ಈ ಒಂದು ಪತ್ರಿಕಾಗೋಷ್ಠಿಗೆ ಅವರನ್ನು ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾದ ಅರುಣ್ ಶಾಪೂರ್ ಅವರನ್ನು ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ವಕ್ತಾರರಾದ ಸಂಜಯ್ ಪಾಟೀಲ್ ಕನ್ವಡಿ ಅವರನ್ನು ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಈರಣ್ಣ ರಾವ್ ಅವರನ್ನು ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದ ರಾಜು ಗಚ್ಚಿನಮಠ ಅವರನ್ನು ನಾನು ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಅರವಿಂದ ಲಿಂಬಾವಳಿ ಸಾಹೇಬ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ತೀನಿ.
ವಂದನೆಗಳು. ಕರ್ನಾಟಕದ
ಇದು ಬರೋಬರ್ ಐತ್ರಿ.
ಎರಡನೇ ಹಂತದ ಚುನಾವಣೆ ಮತ್ತು ದೇಶದ ಮೂರನೇ ಹಂತದ ಚುನಾವಣೆ ಬರುವ ಏಳನೇ ತಾರೀಕು ಇರೋ ವಿಷಯ ನಿಮಗೆಲ್ಲರಿಗೂ ಗೊತ್ತು. ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಮೊದಲ ಹಂತದ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆದಂಥ ದಕ್ಷಿಣ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ಸಿನ ಮೂರು, ಭಾರತೀಯ ಜನತಾ ಪಕ್ಷದ ಹನ್ನೊಂದು ಕ್ಷೇತ್ರಗಳು. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಹೆಚ್ಚಿನ ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ ಅನ್ನುವಂಥ ವಿಶ್ವಾಸ ಮತ್ತು ನಮ್ಮ ಚಟುವಟಿಕೆಗಳು ಚುನಾವಣೆ ನಿರ್ವಹಣೆ ಆ ರೀತಿ ನಡೆದಿದೆ. ಈ ಚುನಾವಣೆಯಲ್ಲಿ ಅಭಿವೃದ್ಧಿಯ ಆಧಾರದ ಮೇಲೆ ನಾವು ಮತವನ್ನು ಕೇಳ್ತಾ ಇದ್ದೀವಿ. ಸಾಮಾನ್ಯವಾಗಿ ವಿರೋಧ ಪಕ್ಷಗಳು ಆಂಟಿ ಇನ್ಕಂಬನ್ಸಿ, ಆಡಳಿತ ಪಕ್ಷದ ವಿರೋಧಿ ಅಲೆ ಮೇಲೆ ಮತವನ್ನ ಕೇಳ್ತಾರೆ. ಅವ್ರ ಹತ್ರ ಮೋದಿ ವಿರುದ್ಧವಾಗಿ ಯಾವುದೇ ಆ ರೀತಿಯ ಆರೋಪಗಳಿಲ್ಲ ಮತ್ತು ದೇಶದ ಜನರ ಮುಂದೆ ಕಳೆದ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿ ಮತ್ತು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸಗಳು, ಅದರ ಜೊತೆ ಜೊತೆಗೆ ದೇಶದ ಸುರಕ್ಷತೆ, ಹದಿನಾಲ್ಕರ ಮುಂಚೆ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ನಡೆದಂಥ ಉಗ್ರಗಾಮಿ ಚಟುವಟಿಕೆಗಳು, ನಕ್ಸಲ್ ಚಟುವಟಿಕೆಗಳು ಅವು ಯಾವುವು ಕೂಡ ಇವತ್ತು ಸದ್ದು ಮಾಡ್ತಾ ಇಲ್ಲ. ಆ ಎಲ್ಲ ವಿಷಯಗಳನ್ನು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ಬಗ್ಗು ಬಡಿದು ಅದನ್ನು ನಿರ್ವಹಿಸಿದೆ. ಹೀಗಾಗಿ ದೇಶದ ಜನ ಶಾಂತಿ ನೆಮ್ಮದಿಯಿಂದ ಇದ್ದಾರೆ ಮತ್ತು ಅಭಿವೃದ್ಧಿ ಕಡೆಗೆ ಆ ಕಾರಣಕ್ಕಾಗಿ ದೇಶ ಮುಂದೆ ಹೋಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಾವು ಮತವನ್ನು ಕೇಳ್ತಾ ಇದ್ದೀವಿ. ನಮಗೆ ಸ್ಟಾರ್ ಕ್ಯಾಂಪೇನರ್ ನರೇಂದ್ರ ಮೋದಿನೇ. ಹೀಗಾಗಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಮತ್ತೆ ಕೇಂದ್ರದಲ್ಲಿ ಮೋದಿ ಸರ್ಕಾರ ಬರುತ್ತೆ, ರಾಜ್ಯದಲ್ಲಿಯೂ ಕೂಡ ಹೆಚ್ಚು ಸ್ಥಾನಗಳನ್ನು ನಾವು ಗೆಲ್ತೇವೆ. ಬಿಜಾಪುರದಲ್ಲಿಯೂ ಕೂಡ ನಮ್ಮ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಅವರು ಗೆಲ್ಲುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ.
ಸ್ವಲ್ಪ ಹಿನ್ನಡೆ ಆಗ್ತೈತೆ ಅನ್ನುವಂಥ ಅಭಿಪ್ರಾಯ.
ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣ ರಾಜಕೀಕರಣಗೊಳಿಸ್ತಾ ಇರುವಂಥದ್ದು ಕಾಂಗ್ರೆಸ್. ಕಾನೂನು ಕ್ರಮ ಕೈಗೊಳ್ಳೋದ್ರ ಬಗ್ಗೆ ನಾವು ಕೂಡ ಒತ್ತಾಯ ಮಾಡಿದ್ದೇವೆ. Law will take its own course.
ಅಲ್ಲ, ನಿಮ್ಮದೇ ಪಕ್ಷದ ನಾಯಕರು ಕೇಂದ್ರ ಸರ್ಕಾರಕ್ಕೆ ಮೋದಿಯವರಿಗೆ ಪತ್ರ ಬರೀತಾರೆ, ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡಬಾರ್ದು ಅಂತ. ಗೊತ್ತಿದ್ರು, ಪ್ರಧಾನಿಗಳಿಗೆ ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ವಿಪಕ್ಷದವರು ಒಂದು ಆರೋಪ.
ವಿಪಕ್ಷಗಳಿರೋದೇ ಆರೋಪ ಮಾಡೋಕ್ಕೆ.
ಈಗ ಪ್ರಜ್ವಲ್ ರೇವಣ್ಣ ಕೇಸನ್ನ ನೀವು ರಾಜಕೀಕರಣ ಮಾಡ್ತಾ ಇದ್ದೀರಿ ಅಂತೇಳಿ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಅದೇ ಕಾಂಗ್ರೆಸ್ನವ್ರು ಹೇಳ್ತಾರೆ, ನೇಹಾ ಅನ್ನೋ ಒಂದು ಯುವತಿ ಬಲಿಯಲ್ಲ, ಬಿಜೆಪಿ ಅವರು ರಾಜಕೀಕರಣ ಮಾಡ್ತಾ ಇದ್ದಾರೆ. ಒಬ್ಬ ಯುವತಿಗೆ ತೋರಿದಂತ ಬದ್ಧತೆಯನ್ನ, ಹೋರಾಟವನ್ನ ಪ್ರಜ್ವಲ್ ರೇವಣ್ಣ ಅವರ ಸಂತ್ರಸ್ತೆಯರ ಪರವಾಗಿ ಯಾಕೆ ನಿಲ್ತಾ ಇಲ್ಲ ಬಿಜೆಪಿ ಅವರು ಅಂತ?
ನಾವು ಅದರ ಬಗ್ಗೆ ವಿರೋಧನೂ ಮಾಡಿಲ್ಲ. ಪ್ರಜ್ವಲ್ ರೇವಣ್ಣ ಅವ್ರ ಕೇಸನ್ನ ಓನು ಮಾಡ್ಕೋತಾ ಇಲ್ಲ. ನಾನೇನು ಹೇಳಿದೆ, ಕಾನೂನು ಕ್ರಮ ಕೈಗೊಳ್ಳ ಅವರೇ ಎಸ್ ಐ ಟಿ ರಚನೆ ಮಾಡಿದ್ರು.
ಕ್ಯಾಮ್ರಾ ನೋಡಿ.
ಹಾಗಾಗಿ ಆ ಎಸ್ ಐ ಟಿ ಎನ್ಕ್ವೈರಿ ಏನು ನಡೆಯುತ್ತೆ, ಅದರಲ್ಲಿ ಏನು ತೀರ್ಮಾನಗಳು ಮಾಡ್ತಾರೋ, ಕಾನೂನು ಏನು ಕ್ರಮ ಕೈಗೊಳ್ಳುತ್ತೆ, ನಾವು ಯಾವುದಕ್ಕೂ ಕೂಡ ಅಡ್ಡಿ ಬರುವಂಥವರೆಲ್ಲ ಮಾಡಲಿ ಅಂತಲೇ ನಾವು ಕೂಡ ಒತ್ತಾಯ ಮಾಡಿರೋದು. ಹಾಗೆ ನೇಹಾ ಪ್ರಕರಣದಲ್ಲಿನೂ ಕೂಡ ಇದು ಬರೀ ಪ್ರಕರಣ, ಕೊಲೆ ಪ್ರಕರಣ ಅಲ್ಲ. ಇದನ್ನ ಸಿ ಬಿ ಐ ವಹಿಸಿ ಅಂತ ನಾವು ಯಾಕೆ ಒತ್ತಾಯ ಮಾಡ್ತಾ ಇದ್ದೇವೆ? ಬೆಂಗಳೂರಿನ ನನ್ನ ಕ್ಷೇತ್ರದಲ್ಲೇ ಬಾಂಬ್ ಬ್ಲಾಸ್ಟ್ ಆಯಿತು. ಕರ್ನಾಟಕದ ಪೊಲೀಸ್ ಇಲಾಖೆ ಅದರ ತನಿಖೆಯನ್ನ ಮಾಡ್ತಾ ಇತ್ತು. ಎನ್ ಐ ಎಗೆ ವಹಿಸಿ ಅಂತ ಹೇಳಿದ್ವಿ. ವಾರದ ನಂತರ ರಾಜ್ಯ ಸರ್ಕಾರ ಎನ್ ಐ ಎಗೆ ವಹಿಸ್ತು. ಅದರಲ್ಲಿ ಗೊತ್ತಾಗಿರೋದು ಎಲ್ಲೆಲ್ಲಿ ಲಿಂಕ್ಗಳಿದೆ. ಕರ್ನಾಟಕದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಬೆಂಗಳೂರಲ್ಲಿ, ಕೋಲ್ಕತ್ತಾದಲ್ಲಿ ಸಿಕ್ಕಾಕೋತಾರೆ ಮತ್ತು ಅದರ ಜಿಹಾದ್ ಲಿಂಕ್ಗಳು ಎಲ್ಲೆಲ್ಲಿದೆ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ನೇಹಾ ಪ್ರಕರಣದಲ್ಲಿನೂ ಕೂಡ ಆ ಸಂಶಯಗಳು ನಮಗಿದೆ. ಹಾಗಾಗಿನೇ ಈ ಪ್ರಕರಣ ಬರೀ ಪ್ರೇಮ ಕತೆಗೆ ಮಾತ್ರ ಸೀಮಿತ ಅಲ್ಲ, ಬದಲಾಗಿ ದೇಶ ವಿರೋಧಿ ಚಟುವಟಿಕೆಗಳ ಸಂಬಂಧ ಇರಬಹುದು ಅನ್ನುವಂಥ ಚಿಂತೆ ಇರೋದ್ರಿಂದ ಇದನ್ನ ಸಿ ಬಿ ಐಗೆ ವಹಿಸಿ ಅಂತ ಹೇಳ್ತಾರೆ.
ಸರ್, ಇದು ಡಿಪ್ಲೊಮ್ಯಾಟಿಕ್ ವೀಸಾ ತಗೊಂಡು ಮುಂಜಾಗ್ರತೆ ವಹಿಸಿ ಅವರು ವಿದೇಶಕ್ಕೆ ತರಿಸಬೇಕಾದ ಪ್ರಧಾನಮಂತ್ರಿ ಜವಾಬ್ದಾರಿ ಅಂತ ಮುಖ್ಯಮಂತ್ರಿ ಲೆಟರ್ ಬರೆದಿದ್ದಾರೆ ಪಿ ಎಮ್ಗೆ.
ಬರೀಲಿ, ತೊಂದರೆ ಇಲ್ಲ.
ಅಲ್ಲ, ಅದಕ್ಕೆ
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕಾನೂನು ರೀತಿಯ ಏನೇನು ಕ್ರಮಗಳಿದೆಯೋ ಎಲ್ಲ ಕ್ರಮಗಳನ್ನು ಕೈಗೊಳ್ಳಕ್ಕೆ ನಾವು ಒತ್ತಾಯ ಮಾಡಿದ್ವಿ. ನಮ್ಮ ಸರ್ಕಾರನೂ ಕೂಡ ಆ ಕ್ರಮ ಕೈಗೊಳ್ಳುತ್ತೆ.
ನಮ್ಮ ಸರ್ಕಾರ ಬಂದರೆ ಇಪ್ಪತ್ನಾಲ್ಕು ತಾಸಲ್ಲಿ ನಾವು
ಹುಬ್ಬಳ್ಳಿ ಪ್ರಕರಣ ಸರ್, ಹುಬ್ಬಳ್ಳಿ ಪ್ರಕರಣದಲ್ಲಿ ನೀವು ಎಷ್ಟು ಆಸಕ್ತಿ ತೋರಿಸಿ ಅಲ್ಲ ಒಂದು
ಇಲ್ಲ, ಹೇಳಿ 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 ಓಕೆ ಹೇಳಿ.
ಅದೇ ಹುಬ್ಬಳ್ಳಿ ಪ್ರಕರಣವನ್ನ ಯಾವ ರೀತಿ ನೀವು ತಗೊಂಡ್ರಿ, ಆ ಆ ಲೆಕ್ಕದಲ್ಲಿ ನೀವು ಹಾಸನ ಪ್ರಕರಣ ತಗೊಳ್ತಿಲ್ಲ. ಮೃದು ಧೋರಣೆ ತಾಳಿದ್ದೀರಿ. ನಿಮ್ಮ ರಾಷ್ಟ್ರಾಧ್ಯಕ್ಷರು ಮತ್ತೆ ನಿಮ್ಮ ಇವರು ಇಲ್ಲಿ ಹುಬ್ಬಳ್ಳಿಗೆ ಭೇಟಿ ಕೊಟ್ಟರು, ಅಲ್ಲಿ ಸಂತ್ರಸ್ತರ ಬಗ್ಗೆ ಪರವಾಗಿ ನೀವು ಏನನ್ನು ಮುನ್ನಡೀತಾನೆ ಇಲ್ವಲ್ಲ.
ಮುನ್ನಡೆದೀವಿ ಮುನ್ನಡೆದೀವಿ ಅಂತ ಹೇಳಲಿಲ್ಲ, ನಾವು ನಡೀತಾ ಇಲ್ಲ ಅಂತ ಹೇಳಿಲ್ಲ. ಒಂದು ನೀವು ಗಮನಿಸಿ, ಕ್ರಮ ಕೈಗೊಳ್ಳಲೇಬೇಕು ಅವ್ರ ಮೇಲೆ. ಅವ್ರ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷ ಕೂಡ ವಿನಂತಿ ಮಾಡಿದೆ. ಮತ್ತು ನಾನೀಗೇನು ಹೇಳಿದೆ, ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಒತ್ತಾಯ ಕೂಡ ನಾವು ಮಾಡಿದ್ವಿ. ರಾಜ್ಯ ಸರ್ಕಾರನೇ ಎಸ್ ಐ ಟಿ ರಚನೆ ಮಾಡಿದೆ. ಎಸ್ ಐ ಟಿ ತನ್ನ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ. ಅದಕ್ಕೆ ಅವರಿಗೆ ಸ್ಪಂದನ ಮಾಡುವಂಥ ಕೆಲಸನೂ ಅವರು ಮಾಡ್ತಾ ಇದ್ದಾರೆ. ಇದು ಕುಟುಂಬದ ಪ್ರಶ್ನೆ, ಅವರ ಕುಟುಂಬದಲ್ಲಿ ನಡೆದಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಅದಕ್ಕೆ ಅವರು ಸ್ಪಂದಿಸದೇ ಇದ್ದರೆ ನಿಶ್ಚಿತವಾಗಿ ಅದನ್ನು ಅವರು ಅನುಭವಿಸ್ಬೇಕಾಗ್ತದೆ.
ಅಲ್ಲ, ನೀವು ಏನಾದ್ರು ಮೈತ್ರಿಯಿಂದ ಅವ್ರನ್ನ.
ದಿವಸದಿಂದ ಇದು ನಡೆದಿರುವಂಥ ಪ್ರಕರಣಗಳು ಅಂತ ಇದೊಂದು ಅವರ ಕುಟುಂಬದ ವೈಯಕ್ತಿಕ ವಿಚಾರಗಳನ್ನು ಹಾದಿ ಬೀದಿಗೆ ತಂದು ನೀವು ರಾಜಕಾರಣದ ಲಾಭವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
Sir B J
Neha ಪ್ರಕರಣಕ್ಕೂ ನಾನಾಗಲೇ ಸ್ಪಷ್ಟಪಡಿಸಿದೆ, ಇದಕ್ಕೆ ಸಂಬಂಧಪಟ್ಟಿರುವಂಗೆ ಬರೀ ಅದು ಕೊಲೆ ಅಲ್ಲ, ಅದರಲ್ಲಿ ನಮಗೆ ಸಂಶಯಗಳಿದೆ ಮತ್ತು ಆ ರೀತಿ ಕುರುಹುಗಳು ಸಿಗ್ತಾ ಇದೆ. ಇದು ಜಿಹಾದಿ ಪ್ರಕರಣ ಆಗಿರೋದ್ರಿಂದ ಇದನ್ನ ಸಿ ಬಿ ಐಗೆ ವಹಿಸಿ ಅಂತ ಕೇಳ್ತಾರೆ. ಅದನ್ನ ಬಿಟ್ಟರೆ ಯಾರು ಕೂಡ ಬೇರೆ ರಾಜಕಾರಣ ಮಾಡೋದಾಗ್ಲಿ ಅಥವಾ ಇದನ್ನ ಖರ್ಗೆ ಅವರು ಹೇಳ್ತಾರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿರೋದನ್ನ ಇಲ್ಲಿ ಹೇಳ್ಬಾರ್ದು ಅಂತ. ಆ ರೀತಿ ಹೇಳುವಂತ ಅದೊಂದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರದ ವಿಚಾರಗಳನ್ನು ಪ್ರಸ್ತಾಪ ಮಾಡೋದನ್ನ ಬಿಟ್ಟು ಈ ರೀತಿಯ ಪ್ರಕರಣಗಳನ್ನ ನಾವು ಮಾಡಿರುವಂಥ ಸಾಧನೆಯನ್ನ ಚಾಲೆಂಜ್ ಮಾಡೋದಾಗಿ ಅದನ್ನು ಬಿಟ್ಟು ಈ ರೀತಿ ಪ್ರಕರಣಗಳನ್ನ ಚರ್ಚೆ ಮಾಡ್ತಾ ಇದ್ರೆ ನಮ್ದೇನು ವಿರೋಧ ಇಲ್ಲ.
sir
ಚುನಾವಣೆ ಅಜೆಂಡಾ ಇದೆ ಅನ್ನೋದು ನಮಗೂ ವಿರೋಧ ಇಲ್ಲ.
sir B J P ಆಗಲಿ ಬಿಜೆಪಿ.